Hi guys, welcome back to my YouTube channel. ಎಲ್ಲರೂ ಹೇಗಿದ್ರೆ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ನಾವು ದಾವಣಗೆರೆಗೆ ಬಂದಿದ್ದೀವಿ. ಆ್ಯಂಡ್ ಇಲ್ಲಿ ವೀರು ಅವ್ರು ಕೂಡ ಇದ್ದಾರೆ. ಫುಲ್ ಟೆನ್ಷನಲ್ಲಿದ್ದಾರೆ, ಟೈಮ್ ಆಗ್ಬಿಟ್ಟಿದೆ ಅಂತ. ಆ್ಯಂಡ್ ಏನಕ್ಕೆ ಅಂತ ಅಂದರೆ ಸ್ವಲ್ಪ ನಾಳೆಗೆ ಸ್ವಲ್ಪ ಶಾಪಿಂಗ್ ಮಾಡಬೇಕಿತ್ತು. ಸ್ವಲ್ಪ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಸ್ವಲ್ಪ ಸೌಂಡ್ ಜಾಸ್ತಿ ಇದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಆ್ಯಂಡ್ ಏನೇನು ಪರ್ಚೇಸ್ ಮಾಡಿದ್ವಿ, ಆ್ಯಕ್ಚುಲಿ ಏನೂ ಜಾಸ್ತಿ ಏನಿಲ್ಲ. ನಾಳೆಗೆ ರೇಷನ್ ತೊಗೊಳಕ್ಕೆ ಬಂದಿದ್ವಿ. ಆ್ಯಂಡ್ ಸ್ವಲ್ಪ ಡೆಕೋರೇಷನ್ ಐಟಮ್ಸ್ ಕೂಡ ತೊಗೊಳಕ್ಕೆ ಬಂದಿದ್ವಿ. ಆ್ಯಂಡ್ ಸ್ವಲ್ಪ ನಮಗೆ ಸ್ಟೋರ್ಗೆ ಕೂಡ ಹೋಗಿ ಬಂದ್ವಿ. ಆ್ಯಂಡ್ ಏನೇನು ತೊಗೊಂಡ್ವಿ ಅಂತೇಳಿ ನಾ ಮನೆಗೆ ಹೋಗ್ಬಿಟ್ಟು ತೋರಿಸ್ತೀನಿ. ಆ್ಯಂಡ್ ನಾಳೆ ನಮ್ಮ ಪಾಪು ಬರ್ಡೇ ಇರೋದ್ರಿಂದ ವಿಡಿಯೋನ ನಾಳೆನೇ ಕಂಟಿನ್ಯೂ ಮಾಡ್ತೀನಿ. ಬನ್ನಿ ಹೋಗೋಣ. ಸೊ ಗೈಸ್, ಸ್ವಲ್ಪ ಐಟಮ್ಸ್ ತೊಗೊಂಡು ಬಂದಿದ್ದೀನಿ. ಏನು ಅಂತ ಅಂದರೆ ಇದೊಂದು ಬ್ಯಾಂಗಲ್ಸ್. ಸರಿ, ನಿಮಗೆ ಫೋನಲ್ಲಿ ಬೇರೆ ಕಲರ್ ಕಾಣಿಸ್ತಿದೆ, ನಿಮಿಷ. ಈ ಕಲರ್ ಇರೋದು ಇದು. ಯಾವ ಕಲರಪ್ಪ ಇದು? ಪಿಂಕ್. ಆ ಕಲರ್ ಇರೋದು ನಿಮಗೆ ಗೋಲ್ಡ್ ಥರ ಕಾಣಿಸ್ತಿದೆ. ಇದು ಪಿಂಕ್ ಅಂದರೆ ಬೇಬಿ ಪಿಂಕ್ ಅಲ್ಲ. ಬಿಟ್ಟರೆ ಇದೊಂದು neck piece, neck chain and ಇದೊಂದು ಸ್ಟಡ್ಡು. ಸೊ ಇದಿಷ್ಟು ತೊಗೊಂಡು ಬಂದಿದ್ದೀವಿ. ಬಿಟ್ಟರೆ ಇವತ್ತು ರೇಷನ್ನು ಮತ್ತು ತರಕಾರಿ ಅಷ್ಟೇ, ಅಷ್ಟು ತೊಗೊಂಡು ಬಂದಿದ್ದೆ. ಆ್ಯಂಡ್ ಇಲ್ಲಿ ನೋಡಿ, ಇವಳಿಗೆ ನಿದ್ದೆನೇ ಬಂದಿಲ್ಲ ಇನ್ನು. ಏನಿದೆ ಚಿನ್ನ, ಕೊಡಿಲ್ಲಿ ತೋರಿಸು, ಇಲ್ಲಿ ತೋರಿಸು ಬಾ. ನಾಳೆಗೆ 1 ಇಯರ್, ಅದು ಹೆಂಗೆ 1 ಇಯರ್ ಆಯಿತೋ ಗೊತ್ತೇ ಆಗಿಲ್ಲ ಅಲ್ವಾ? ಹಾಂ. ಸೊ ಗೈಸ್, ಈ ತಿನ್ನಬಾರ್ದಪ್ಪ,
ಇದು ಯಾಕೆ ಡೇಂಜರ್ ಅಪ್ಪ?
ಅದಕ್ಕೆ ನಾ ಇಷ್ಟು ದಿನ ಕೊಟ್ಟಿರಲಿಲ್ಲ ಅವಳಿಗೆ.
ಬಿಡಪ್ಪ.
ಇವತ್ತು ಯಾಕೋ ಅದಕ್ಕೆ ಕೈಗೆ ಸಿಕ್ಬಿಟ್ಟೈತಿ.
ದೀಪ.
ಓ ಓ ಓ, ನೋಡ್ರಿ ನೋಡ್ರಿ, ನಾಗವಲ್ಲಿ ಆಗೋ ಅವತಾರ, ನಾಗವಲ್ಲಿ ಯಾಕೆ ಚೇಂಜ್ ಆಗ್ತಿರೋದನ್ನು ನೋಡ್ತೀರಿ. ಒಂದು ಸ್ವಲ್ಪ ಕೊಟ್ಟಿಲ್ಲ ಅಂದ ತಕ್ಷಣ ಇದು ಆ್ಯಕ್ಚುಲಿ ಒಂದು ನಿಮಿಷ, ಇದು ಯಾರ್ಯಾರಿಗೆ ನೆನಪಿದೆ, ಇದು ಯಾರ್ಯಾರಿಗೆ ನೆನಪಿದೆ ಕಾಮೆಂಟ್ ಮಾಡಿ. ಆ್ಯಂಡ್ ಓಲ್ಡ್ ಮೆಮೊರಿ ಅಲ್ಲ.
ಹಲೋ ಮಾಡು. ಹಲೋ. ಹಾಂ, ಪಾಪುನಾ? ಹಾಂ, ವೈಸಿರಿ ಬಂಗಾರಿ ಗೊಂಬೆ. ಹಾಂ, ಮಾತಾಡು. ನೀನನ್ನು ಕೇಳ್ತವ್ರು ಮಾತಾಡಪ್ಪ. ಓಕೆ ಗೈಸ್, ಇವಳ ಆಟ ಇನ್ನೂ ಮುಗಿಯಲ್ಲ. ಸೊ ನಾಳೆ ಮತ್ತೆ ವ್ಲಾಗ್ನ ಬೆಳಗ್ಗೆ ಕಂಟಿನ್ಯೂ ಮಾಡ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. ನನ್ನ ಚಿಕ್ಕ ಬರ್ಡೇ, ಗೊಂಬೆ ಬರ್ಡೇ ಬಂತು ನಾಳೆನೇ. So exciting. ಏನಪ್ಪ ಫುಲ್ ಗ್ರ್ಯಾಂಡಾಗಿ ಮಾಡ್ತಿದ್ದೀರಾ?
ಹ್ಞೂ.
ಗ್ರ್ಯಾಂಡಾಗಿ ಮಾಡ್ತಿದ್ದೀರಾ ಅವ್ರಿಗೆ ಫುಲ್. ಹಾಂ, ಹೇಳು, ಗ್ರ್ಯಾಂಡಾಗಿ ಮಾಡ್ತಿದ್ದೀರಾ?
ಎಲ್ಲ ಗ್ರ್ಯಾಂಡ್ ಆಗುತ್ತೆ ಬಂದಮೇಲೆ.
ಎಲ್ಲರೂ ಜೊತೆ ಆಗೋದೆ ಅಂದರೆ ಎಲ್ಲ ಫ್ಯಾಮಿಲಿ ಮೀಟ್ ಆಗೋದೇ ಗ್ರ್ಯಾಂಡ್ ಅನ್ಬೋದು. ಅದೇ ಬಿಟ್ಟರೆ ಇನ್ನೇನಿಲ್ಲ ಗೈಸ್. ಮಾಮೂಲಿ ಕೇಕು. ಇವಳ್ದು ಏನೇನೋ ಕಿತಾಪತಿ ಮಾಡ್ತಾಳೆ ಇವಳು. ಏಯ್, ಅದನ್ಯಾಕೆ ತಿಂತೀರಾ? ತಿನ್ನೋದಲ್ಲ ಇದು. ಮತ್ತೆಂತ ಸಮಾಚಾರ? ಅವರಿಗೆ ಮುಖ ತೋರ್ಸೋಕೆ ಇಷ್ಟ ಇಲ್ವಂತೆ, ಸ್ವಲ್ಪ ಯಾಕೋ ತಲೆನೋವು ಅಂತಿದ್ರು. ಓಕೆ, ಹೆಂಗೆ ಅನ್ನಿಸ್ತಾಯ್ತು ಫಸ್ಟ್ ಮಗಳದು 1 ಇಯರ್ ಆಗೋಯ್ತು?
ಹ್ಞೂ, ಎಕ್ಸೈಟ್ಮೆಂಟ್. ಎಕ್ಸೈಟ್ಮೆಂಟ್ ಹೆಂಗೆ?
ಹೆಂಗೆ ಒಂದು ವರ್ಷ ಹೆಂಗೋಯ್ತು ಅಂತಲೇ ಗೊತ್ತಾಗಿಲ್ಲ ಅಲ್ಲ?
ಹ್ಞೂ.
ಓಕೆ ಗೈಸ್, ಟೈಮ್ ಆಗಿದೆ ಆಲ್ರೆಡಿ. ಟೈಮ್ ಬಂದುಬಿಟ್ಟು 10:30. ಸೊ ಫೈನಲಿ ನಾಳೆ ಬೆಳಗ್ಗೆನೇ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಅಲ್ಲಿವರೆಗೂ ವೆಯ್ಟ್ ಮಾಡ್ತಾಯಿರಿ. Good morning guys. So ಬೆಳಗ್ಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆ್ಯಂಡು ಇಲ್ಲಿ ನೋಡ್ತಾ ಇರ್ಬೋದು, ಒಂದು ನಿಮಿಷ. ಗ್ಯಾಸ್ಕೆಟ್ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಇಲ್ಲಿ ಫೋಕಸ್ ಆಗ್ತಾಯಿಲ್ಲ, ಒಂದು ನಿಮಿಷ. ಓಕೆ, ಗ್ಯಾಸ್ಕೆಟ್ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಇವಾಗ ಇಲ್ಲೆಲ್ಲ ಫುಲ್ಲು ಕಸ ಗುಡಿಸಿ ಇವಾಗ ಇದನ್ನೆಲ್ಲ ತೆಗೆದ್ಬಿಟ್ಟು ಇಲ್ಲಿ ಈ ಮಂಚನ ಇಲ್ಲಿಗೆ ಸರಿಸಿ ನೆಕ್ಸ್ಟು ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಆ್ಯಂಡ್ ನಮ್ಮ ಪಾಪು ಇನ್ನೂ ಎದ್ದಿಲ್ಲ. ಸೊ ನಮ್ಮ ಪಾಪು ಇನ್ನೂ ಎದ್ದಿಲ್ಲ ಗೈಸ್. ಅವಳು ಎದ್ಮೇಲೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಏನೊಂಥರ ಎಕ್ಸೈಟ್ಮೆಂಟ್, ಅವಳ ಬರ್ಡೇ ಫಸ್ಟ್ ಇಯರ್ದಲ್ವಾ. ಸೊ ಆ್ಯಂಡ್ ನೇಲ್ ಪಾಲಿಷ್ ಕೂಡ ಹಾಕಿದ್ದೀನಿ. ಸೊ ನೆಕ್ಸ್ಟ್ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಆ್ಯಂಡ್ ಯಾವ ಥರ ಅರೇಂಜ್ ಮಾಡಿದ್ವಿ ಅಂತಲೂ ತೋರಿಸ್ತೀನಿ ಫುಲ್ ಲಾಸ್ಟಿಗೆ. ಆ್ಯಂಡ್ ಡೆಕೋರೇಷನ್ ಬಂದ್ಬಿಟ್ಟು ಸೆಲ್ಫು, ಅಂದರೆ ನಾವೇ ಮಾಡ್ತಾಯಿದ್ದೀವಿ ಡೆಕೋರೇಷನ್ನು. ಸೊ ಅದನ್ನು ಎಂಡಿಗೆ ಯಾವ ಥರ ಇರುತ್ತೆ ಏನು ಅಂತೇಳಿ ಅದನ್ನ ವ್ಲಾಗ್ ಮಾಡ್ತೀನಿ. ಸೊ ನೆಕ್ಸ್ಟ್ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಬನ್ನಿ. ಅವತ್ತಿನ ದಿನ ಸ್ವಲ್ಪ ಸ್ಪೆಷಲಾಗಿರಲಿ ಅಂತ ಹೇಳಿಬಿಟ್ಟು ಕ್ಯೂಟಾಗಿರೋ ಒಂದು ಸ್ಮಾಲ್ ರಂಗೋಲಿ ಕೂಡ ಹಾಕಿದ್ದೆ. I hope ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊತೀನಿ.
ಸೊ ಗೈಸ್, ಇವಾಗ ತಾನೇ ನಮ್ಮ ಬರ್ಡೇ ಗರ್ಲ್ ಇದ್ಲು. ಸೊ ಹ್ಯಾಪಿ ಬರ್ಡೇ ಬಂಗಾರಿ, thank you ಹೇಳು. ಇವಾಗ ಅವ್ರ ಅಪ್ಪನ ವಿಶ್.
ಹುಟ್ಟುಹಬ್ಬದ ಶುಭಾಶಯಗಳು.
ಅಯ್ಯೇ ಲಾಫಿಂಗ್, ಖುಷಿ ಖುಷಿ ಹಿಂಗೆ ಇರ್ಬೇಕು ನೀನು ಯಾವಾಗಲೂ ಖುಷಿ ಖುಷಿಯಿಂದ.
ಖುಷಿ.
ಚಿನ್ನವ ಹಾಯ್ ಮಾಡಿಬಿಡು. ಹಾಯ್ ಹಾಯ್ ಕೂಡ ಮಾಡಿದ್ಲು. Thank you ಹೇಳಲ್ಲ ನನಗೆ. ಇವಾಗ ಜಸ್ಟ್ ಇದ್ಲು ಗೈಸು, ಏನು ಕೆಲಸ ಆಗಿಲ್ಲ, ಜಸ್ಟ್ ಕ್ಲೀನಿಂಗ್. ಹಾಂ ಅವನು ನೋಡ್ರಿ. ಸೊ ಇವಳನ್ನ ಫ್ರೆಶ್ ಅಪ್ ಮಾಡಿಬಿಟ್ಟು ಇನ್ನು ಕಸ ಗುಡಿಸಿಲ್ಲ ಏನಿಲ್ಲ, ಬಟ್ ರಂಗೋಲಿ ಮಾತ್ರ ಹಾಕಿರೋದು. ಒಂದು ಎಲ್ಲ ಕೆಲಸ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ ಗೈಸ್. ಬರ್ಡೇ ಗರ್ಲು ಈ ಥರ. ಇನ್ನು ಸ್ನಾನ ಇಲ್ಲ ಏನಿಲ್ಲ. ಏಯ್ ಕೊಳಕಿ, ಸ್ನಾನ ಏನು ಮಾಡಿಲ್ಲಲ್ಲ ಇನ್ನು? ಹಾಂ, ಬುಷ್ ಮಾಡಿಲ್ಲ ನೀನು? ಕೂತೊಳೋದು ನೋಡ್ರಿ. ಇವಾಗ ಸ್ನಾನ ಮಾಡಿಸ್ಬೇಕು. ಆ್ಯಂಡ್ ಇದು ಅಲ್ಲಿ ಬರ್ತಾಯಿದೆ, ಸೊ ಅಲ್ಲಿ ಪಟ್ಟಿ ಕಟ್ಟಿದ್ದೀವಿ. ನಿಮಿಷ. ಓಯ್ ಗುಂದು, ಹಾಯ್ ಮಾಡು. Happy birthday to you, happy birthday ಹಂಗ ಮಾಡೋದು. ಅಯ್ ಖುಷಿ. ಹಾಯ್ ಮಾಡು. ಹಾಯ್ ಹಾಯ್ ಹಾಯ್. ನೀನು ಮಾಡು, ಹಾಯ್ ಮಾಡು. ಹಾಯ್ ಜಲ್ದಿ ಮಾಡು. ಇವಾಗ ಎದ್ದು ಹೇಳಿ ಇವಳು ಎಷ್ಟೋ ತನಕ ಬಿಟ್ಟು ಬರ್ತಡೇ ದಿನನೇ ಸುಮ್ಮನೆ ಮಲ್ಕೊಳ್ಳೋದಾ? ಜಿಜ್ಜಿ ಗುಡಿಗೆ ಹೋಗ್ಬೇಕು. ಹಾಂ, ಅದೇನೂ ಇಲ್ಲ ನಿನಗೆ ಅಲ್ವಾ ಚೋಟು? ಬಗ್ಗಿ ಬಗ್ಗಿ ನೋಡ್ತಾಳೆ. ಹಾಂ ಏನು? ಹ್ಞೂ, ಕೇಕ್ ತರದೇ ಒಂದು ಸಮಸ್ಯೆ.
ಏನಾರು ತರೋ ಕೇಕು ಇದ್ರೆ ಹೇಳ್ರಿ.
Hi hi, happy birthday to you. Okay guys, ಇಲ್ಲ ಮನೆ ನೋಡ್ತಾ ಇರ್ಬೋದು, ಫುಲ್ ಕ್ಲೀನ್ ಮಾಡಾಯಿತು. ಇಷ್ಟು ಖಾಲಿ ಸ್ಪೇಸ್ ಇದೆ. ಸೊ ಅಲ್ಲಿ ಡೆಕೋರೇಷನ್ ಮಾಡೋದು, ಡೆಕೋರೇಷನ್ ಮಾಡಾದಮೇಲೆ ಸಿಗ್ತೀನಿ. ಏನು? ಓ ಬೇಡಮ್ಮ, ಬಾಯ್ ಮಾಡು, ಬಾಯ್, ಆಮೇಲೆ ಸಿಗ್ತೀವಿ. ಏನೋ ಹಚ್ಕೊಂಡಿದ್ದಾಳಿಲ್ಲಿ. ಅಯ್ಯೋ ಅಯ್ಯೋ, ರಾಗಿ ಮಾಲ್ಟ್ ಮೂಗಿಗೂ ತಿನ್ನಿಸ್ಬಿಟ್ಟಿಯಲ್ಲ ಕಂದಮ್ಮ. ಸೊ ಗೈಸ್, ಆಮೇಲೆ ಇಲ್ಲಿ
ಹಲೋ ಸರ್, ಅದೇ ಮೊನ್ನೆ.
ಗೈಸ್, ಇವಳ್ದು ಇವಾಗ ತಾನೇ ಸ್ನಾನ ಆಯಿತು. ಆ್ಯಂಡ್ ಇಷ್ಟೆಲ್ಲ ಕ್ಲೀನು ನಾನು ಮತ್ತು ವೀರು ಅವರಷ್ಟೇ ಮಾಡಿದ್ದು. ಇವಳು ನೋಡ್ರಿ, ಸ್ನಾನ ಆಗಿದೆ ಆಲ್ರೆಡಿ, ಬಟ್ ಸಂಜೆ ರೆಡಿ ಮಾಡೋಣ ಅಂತೇಳಿ ಬಿಟ್ಟಿದ್ದೀನಿ. ಸೊ ಅಲ್ಲೇನು ಡೆಕೋರೇಷನ್ ಮಾಡಿಲ್ಲ. ಟೈಮ್ ನೋಡಿದ್ರೆ ಯಪ್ಪ 2:30. ನೋಡೋಣ ಎಷ್ಟು ಬೇಗ ಆಗುತ್ತೆ ಅಂತ. ಸ್ಟಾರ್ಟ್ ಮಾಡಬೇಕಾದ್ರೆ, ಡೆಕೋರೇಷನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. She is laughing. Oh, why you are laughing? Oh guys, finally ಇವಾಗ ಟೈಮ್ ಎಷ್ಟು ಗೊತ್ತಾ? ವಿಶಸ್ ಬರ್ತಾನೆ ಇದ್ದಾವೆ. ಓಕೆ, ಫೈನಲಿ ಇವಾಗ ಟೈಮು 3 ಗಂಟೆ. ಇವಾಗ ನಮ್ಮೆಲ್ಲರದ್ದು ಸ್ನಾನ ಆಯಿತು. I mean ನಂದು ಫ್ರೆಶ್ ಅಪ್ ಆಗಿ ಬಂದೆ, ಇವ್ರದ್ದು ಇವಾಗ ಸ್ನಾನ ಆಯಿತು. ಆ್ಯಂಡ್ ಏನು ಅನ್ನಿಸ್ತೈತೆ ಇವಾಗ ಸ್ನಾನ ಮಾಡಿಯಲ್ಲ?
ಏನಿಲ್ಲ, ಕೆಲಸ ಕೆಲಸ.
ಗೈಸ್, ಇನ್ನೂ ಕಾಣಿಸ್ತಿದೆಯಾ? ಇನ್ನೂ ಡೆಕೋರೇಷನ್ ಇಲ್ಲ, ಏನಿಲ್ಲ. ನಿಮಿಷ, ಡೆಕೋರೇಷನ್ ಇಲ್ಲ, ಏನಿಲ್ಲ, ಇನ್ಮೇಲೆ ಮಾಡಬೇಕು. ಊಟ ಮಾಡಿಲ್ಲ. ಇಲ್ಲಿ ನೋಡ್ರಿ ಇವಳು ಕಳ್ಳಿ.
ಮಗ ಹೆಸರು ಕಳಿ.
ಓಯ್ ಕಳಿ, ಏಯ್ ಕಳಿ. ಇವಳು ಈ ಥರ ಆಟ ಆಡ್ತಾಳೆ ಗೈಸ್. ನಮಗಿಲ್ಲಿ ಕೆಲಸ ನೋಡಿದರೆ ಕೆಲಸ ಹಿಂಗೆ.
ಹುಷಾರು.
ಸೊ ಓಯ್ ಪುಟ್ಟು, ಕರ್ಟನ್ ಬೇಡಪ್ಪ, ಅದು ಬೇಡ, ಬೇಡಮ್ಮ ಅದು ಬಂಗಾರ. ಸೊ ಗೈಸ್, ಇನ್ನೊಂದು, ಯಾರ್ಯಾರು ವಿಶ್ ಮಾಡಿದ್ದೀರೋ ಅವರಿಗೆಲ್ಲ thank you so much. And ನೋಡೋಣ ಫಂಕ್ಷನ್ ಯಾವ ಥರ ಆಗುತ್ತೆ ಏನು ಅಂತೇಳಿ ಎಕ್ಸೈಟ್ಮೆಂಟಲ್ಲಿದ್ದೀವಿ. ಬಟ್ ಇನ್ನೂ ಯಾರೂ ಬಂದಿಲ್ಲ. 3 ಗಂಟೆ ಆದ್ರೂ ಇನ್ನೂ ಯಾರೂ ಬಂದಿಲ್ಲ.
ಸೊ ನೋಡೋಣ ಎಷ್ಟೊತ್ತಿಗಾಗುತ್ತೆ ಏನೋ. ಫುಲ್ ಟೆನ್ಷನ್ ಆಗಿಬಿಟ್ಟೈತೆ. ಆಗಲಿ, ನಿಧಾನಕ್ಕೆ ಆಗಲಿ. ಸೊ ಇವಾಗ ಡೆಕೋರೇಷನ್ ಸ್ಟಾರ್ಟ್ ಮಾಡಬೇಕು. ಸ್ಟಾರ್ಟ್ ಮಾಡೇ ಬಿಡು ಅದನ್ನ. ಸ್ಟಾರ್ಟ್ ಮಾಡಿ, ಬಿಸಿಲು ಕಣ್ಣಿಗೆ ಹೋಗ್ತಾಯಿದ್ದ. ಸ್ಟಾರ್ಟ್ ಮಾಡಿ ಎಲ್ಲ ಆದಮೇಲೆ ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಅಡುಗೆ ಮಾಡೋರು ಕೂಡ ಬಂದಿಲ್ಲ. ಇವ್ರು ಎಲ್ಲಿದ್ದಾರೆ? ಹಾಂ, ಭಟ್ರು ಎಲ್ಲಿದ್ದಾರೇನು? ಸೊ ಗೈಸ್, ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಇವಳು ಎಷ್ಟು ಕಿತಾಪತಿ ಬರ್ತಿ ಕಿತಾಪತಿ ಇವಳ್ದು. ಓಕೆ ಗೈಸ್, ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ನಮ್ಮ ಮನ್ಯಾಗ ಇಲ್ಲ, ಈಕಿ ನಮ್ಮ ಜ್ಯೋತಿ ನಮ್ ಸೇರಿ ಐದು ಅಕ್ಕವು.
ಜ್ಯೋತಿ ಹುಡ್ರು ಅಲ್ಲೇ ಇದ್ದಾಳೆ.
ಆಕಿ ಇಲ್ಲ, ಇಲ್ಲಿಂದ ಹೋಗ್ಕೊಳ್ಳಲ್ಲ.
ಎಲ್ಲಿ?
ಜ್ಯೋತಿ.
ಅಲ್ಲೈತೆ.
ಅದೇ ಇಲ್ಲಿದ್ದ.
ಇಲ್ಲಿಂದ ಹೋಗ್ಕೊಳಕಿ.
ಸ್ಕೂಲ್ಗೆ, ಒಂದೇ ಸ್ಕೂಲಿಗೆ.
ಸ್ಕೂಲ್ಗೆ ನಾಲ್ವರು ಕಡೆ.
ಹೌದೇನು?
ಮೂವರು ಮೂವರು.
ಅಲ್ಲ, ಯಾವ ಹತ್ರ ಸೇರ್ಸಿರೋದು?
ಇಲ್ಲಿ ದಾವಣಗೆರೆ ಹತ್ರ ಇದು ಚುಂಚಘಟ್ಟ. ಅವ್ರು ಮೂವರು, ಆಕಿ ಅವನು ಇಲ್ಲಿ ಇಟ್ಕೋಕ.
ಹೌದಾ? ಆಗ್ಲೇ ಇಲ್ಲ.
ಒಳ್ಳೆ ಓದೇ ಮುಗಿಸ್ಬಿಟ್ಟು ಇನ್ನೊಂದು ಸ್ಕೂಲ್ ಆದ್ರೆ 2 ಲಕ್ಷ.
ಯಾರಿಗೆ?
25 ವರ್ಷಾಗ 1.5 ಲಕ್ಷ ಬೇಕಂತ ಫೀಸ್.
ಈಗ.
ಎಲ್ಲಿದ್ರು ಕದ್ದು ಮುಚ್ಚಾರ ಮಾಡಿ ಜನ. ಈಗ ನಮ್ಮ ಮುರುಗೇಶ್ ಸ್ಕೂಲ್ ಅದಾವೆ. ಮುರುಗೇಶ್ಗೆ ನಾವೇ ಮಾಡ್ಲಿಲ್ಲ ಅಂದ್ರೆ
ಈ ಕಡೆ ಬಾ. ಹಾಂ, ಹಂಗೆ ಕೂತ್ಕೊ. Vaisiri.
ಪಾಪು ಬರ್ಡೇ ದಿವಸ ನಾವು ದುರ್ಗಮ್ಮನ ದೇವಸ್ಥಾನಕ್ಕೆ ಬಂದಿದ್ದೀವಿ, ದುರ್ಗಮ್ಮನ ದೇವಸ್ಥಾನ. ಸೊ ಅವಳದು ಕಾಸ್ಟ್ಯೂಮ್ ನೆಕ್ಸ್ಟ್ ತೋರಿಸ್ತೀನಿ. ಸೊ ಬನ್ನಿ ನೋಡೋಣ, ದೇವ್ರನ್ನ ಒಂದ್ಸರಿ ತೋರಿಸ್ತೀನಿ ತಡೀರಿ. ಸೊ ಇಲ್ಲಿ ಕ್ಲೋಸ್ ಆಗಿದೆ ಇವತ್ತು ದಿನ, ವಾರ ದಿನ ಅಷ್ಟೇ ಓಪನ್. ದಿನ ಓಪನ್ ಇರುತ್ತೆ, ಆದರೆ ಪೂಜೆ ಮಾತ್ರ ವಾರದ ದಿನ ಅಲ್ಲ? ಹ್ಞೂ.
ಪೂಜೆ ಮಾಡ್ತಾರೆ ಇಷ್ಟೊತ್ತಲ್ಲಿ.
ಪೂಜೆ ಮಾಡ್ತಾರೆ, ಇಷ್ಟೊತ್ತಲ್ಲಿ ಕ್ಲೋಸ್ ಮಾಡಿರ್ತಾರೆ ಅಷ್ಟೇ. ಸೊ ಇಲ್ಲಿ ನಿಲ್ಸ್ಕೊ ಇವಳನ್ನ, ಇದನ್ನು ತೆಗಿಯೋಣ ವಿಡಿಯೋ. ಅವಳದು ಡ್ರೆಸ್ ಬಂದುಬಿಟ್ಟು ಈ ಥರ ಇದೆ. ಹಾಯ್.
ಅಯ್ಯ, ಇಲ್ಲ ಇಲ್ಲ, ಅಳ್ಬಾರ್ದು. Baby doll, red baby doll ಇವಳು. ಗೈಸ್, ನಂದು ಡ್ರೆಸ್ ಬಂದ್ಬಿಟ್ಟು ಈ ಥರ ಇದೆ. ಇದು ಆ್ಯಕ್ಚುಲಿ ಈ ಕಡೆ ರೆಡ್ ಅಲ್ಲ, ಈ ಕಡೆ ಪಿಂಕ್ ಅಲ್ಲ, ಆ ಥರ ಇದೆ. ಸೊ ದೇವ್ರ ದರ್ಶನ ಮಾಡಿಬಿಟ್ಟು ಇವಾಗ ಬೇಗ ಬೇಗ ಮನೆಗೆ ಹೋಗ್ಬಿಟ್ಟು ಕೇಕ್ ಕಟಿಂಗ್ ಮಾಡಬೇಕು. ಸೊ ಬನ್ನಿ, ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಅಳ್ತಿದ್ದಾಳೆ ನೋಡು. ಯಾಕೆ ಅಳೋದು ಪೋಪ? ಯಾಕೆ ಅಳೋದು?
ಚೆನ್ನಾಗ್ ಬಿಡಪ್ಪ, ಬಿಟ್ರೆ ಬೆಳಗ್ಗೆ ಬೇಡ ಎಲ್ಲ. ತಿನ್ಸ್ ಹೋಗವ್ವ. ಅಲ್ಲ, ಆಗ್ಲಿ. ಹ್ಞೂ, ಇಲ್ಲಿ ಕುಂತ್ರೆ ಅಲ್ಲಿ.
ತಡಿ ತಡಿ ಬಿಡು. ಎತ್ಕೆ ನೀನು ಕೇಕ್ ಎತ್ಕೆ.
ಎಲ್ಲಾರು ಹಿಡ್ಕೊಂಡಾರ.
ಹಾಯ್ ಹೇಳಪ್ಪಿ ವೈಶು.
Happy birthday to you. Happy birthday to you, Vaisiri. Happy birthday to you.
ತಡಿ ತಡಿ.
Happy birthday to you.
Happy birthday to you.
Happy birthday.
ಏನು ತಿನ್ನಿಸ್ತಾ ಇಲ್ಲ ನನಗೆ. ಬರ್ರಿ.
ಹೆಚ್ಚಾಕ್ರೆ ಬೀನ್ಸ್ ಬಾಲ್ಸ ಟೈಮ್ ಆಗಿತ್ತಾ? ಟೊಮೆಟೊ.
ಸೊ ಗೈಸ್, ಫೈನಲಿ ಬರ್ತಡೇ ಎಲ್ಲ ಮುಗೀತು. ಆ್ಯಂಡ್ ನಮ್ಮ ಬೇಬಿ ಕೂಡ ಮಲಗಿದ್ದಾಳೆ, ಬರ್ಡೇ ಗರ್ಲ್ ಕಾಣಿಸ್ತಾ ಅವಳು. ಆ್ಯಕ್ಚುಲಿ ಸುಮ್ಮನೆ ಹಂಗೆ ಊಟ ಮಾಡಿಸಿದ ತಕ್ಷಣ ನೀರು ಕುಡಿದು ಹಂಗೆ ಮಲಗಿಬಿಟ್ಲು. ಫುಲ್ ಟಯರ್ಡ್ ಆಗಿದ್ಲು. ಆ್ಯಂಡ್ ಅವಳು ಕಾಟ ಏನೋ ಜಾಸ್ತಿ ಕೊಡಲಿಲ್ಲ ಅಲ್ಲಮ್ಮ? ಪರವಾಗಿಲ್ಲ, ಎಲ್ಲ ಮಕ್ಳಿಗೂ ಹೋಲಿಸ್ಕೊಂಡ್ರೆ ಅವಳು ಬೆಟರ್ ಅಂತಲೇ ಹೇಳ್ಬೋದು. ಸೊ ಇವಾಗ ಜಾಸ್ತಿ ಏನು ಎಕ್ಸ್ಪೆಕ್ಟ್ ಗಿಫ್ಟ್ಸ್ ಏನೂ ಜಾಸ್ತಿ ಬಂದಿಲ್ಲ ಗೈಸ್. ಒಬ್ಬರು ಮಾತ್ರ ಇದೊಂದು ಟಾಯ್ಸ್ ಕೊಟ್ಟಿದ್ದಾರೆ. ಸೊ ಅದೇನು ಅಂತಂದರೆ ಮೊಬೈಲ್, ಈ ಮೊಬೈಲ್. ಸೊ ಅದಿಲ್ಲ, ಇದ್ರ ಹಾಕ್ಬೇಕು ಶೆಲ್ಲು.
ಹೌದಾ?
ಹಿಂಗೆ.
ಮ್ಯೂಸಿಕ್.
ಮ್ಯೂಸಿಕ್ಕು ಅಂದರೆ ಫಸ್ಟು ಒಂದು ಪ್ರೆಸ್ ಮಾಡಿದ್ರೆ ಕ್ಯಾಟ್ ಸೌಂಡು, ಆಮೇಲೆ ನಾಯಿ ಸೌಂಡು, ಆ ಥರ ಬರುತ್ತೆ.
ಚೆನ್ನಾಗಿ.
ಸೊ ಅದು ಒಂದು ಪರವಾಗಿಲ್ಲ. ಆ್ಯಂಡ್ ಇನ್ನೊಂದು, ತಡಿಪ, ಡ್ರೆಸ್ ತಗೊಂಡು. ಅವರು ಟಯರ್ಡ್ ಆಗಿಬಿಟ್ಟಾರೆ, ಎದ್ದೋಗೋಕ್ಕೆ ಕಷ್ಟ. ನಗ್ತಾರೆ ನೋಡಿ.
ಟೈಮ್ is over ಅಂತ.
ಇರಿ, ನಾನು ಹೋಗಿ ತೊಗೊಂಬರ್ತೀನಿ. ಇದು ಆಲ್ರೆಡಿ ಇರೋರು ಫುಲ್ ಟಯರ್ಡ್ ಯಪ್ಪ, ನೋಡ್ರಿ ಅವ್ರದ್ದು ಮುಖ. ಇದು ಆಲ್ರೆಡಿ ಲಾಸ್ಟ್ ಬ್ಲಾಗಲ್ಲಿ ನಾನು ತೋರಿಸಿದ್ದೆ. ಸೊ ಅದೇ ಇದು ನಮ್ಮಮ್ಮ ಕೊಟ್ಟಿದ್ದು, ಗಿಫ್ಟ್ ಮಾಡಿದ್ದು. ಹಾಂ,
ಹ್ಞೂ.
ಇದು ಲಂಗ ಬ್ಲೌಸ್ ತುಂಬಾ ಕ್ಯೂಟಾಗಿ ಕಾಣಿಸ್ತಿತ್ತು. ಅದನ್ನೇ ದೃಷ್ಟಿ ಎಲ್ಲರೂ ನೋಡಿ ದೃಷ್ಟಿ ತೆಗಿಯವ ಮೊದಲು ಅನ್ನೋರು. ಸೊ ಅದಾದಮೇಲೆ ಇದು ಬಂದ್ಬಿಟ್ಟು ಅವರು ಬಂದು ಕೊಟ್ಟಿರೋದು. ತುಂಬ ದೊಡ್ಡದಿದೆ, ಪರವಾಗಿಲ್ಲ. ಕಾಟನ್ ಫ್ರಾಕೆಲ್ಲ ಚೆನ್ನಾಗಿತ್ತು, ಮಸ್ತ್ ಐತೆ ಕ್ಲಾತ್ ಮಾತ್ರ, ಸಖತ್ತಾಗಿ ಯೂಸ್ ಮಾಡ್ಬೋದು. ಆ್ಯಂಡ್
ಇದರ ನಿಖರವಾದ ಬೆಲೆ ಎಷ್ಟು?
ಎಷ್ಟು? ಯಾಕೆ?
ಆದರ್ಶ ಆದರ್ಶ ಬ್ಯಾಂಕ್.
ಬೆಲೆ ಕಟ್ಟಬಾರ್ದು. ಹಾಂ ಹೌದು, ಬೆಲೆ ಕಟ್ಟಬಾರ್ದು ಕೊಟ್ಟಿರೋ ಗಿಫ್ಟ್ಸಿಗೆ ಅಲ್ವಾ?
ಹ್ಞೂ, ಸುಮ್ಮನೆ.
ಸೊ ಇದು ಕ್ಯೂಟ್, ಇದು ಕೂಡ ಚೆನ್ನಾಗಿದೆ ಪ್ಯಾಟ್ರನ್ನು. ಸೊ ಇದು ಯಾವುದೂ ಈಗ ಆಗಲ್ಲ ಗೈಸ್. ನಮ್ಮ ಇಂಪನಾಗ ಬೇಕಾದ್ರೆ ಆಗ್ಬೋದು, ಆಗುತ್ತೆ, ಪಕ್ಕಾ ಆಗುತ್ತೆ ಅವಳಿಗೆ. ಸೊ ನೆಕ್ಸ್ಟು ಇದೊಂದು cute cute shorts and shirt, ಇದು ಮೂರು ಬಂದಿದೆ. ಸೊ ಅದಾದಮೇಲೆ ಎಲ್ಲರೂ ಕಾಸು, ಇನ್ನೆಲ್ಲ ಕೊಟ್ಟಿದ್ದೆ ದುಡ್ಡು. ಸೊ ಇಷ್ಟೇ ಗೈಸ್ ಇವತ್ತಿನ ವ್ಲಾಗ್ ಆಗಿತ್ತು. ವ್ಲಾಗ್ನ ಎಂಡ್ ಮಾಡಿಬಿಡು. ಸ್ವಲ್ಪ ತಡವರಿಸ್ತಾರೆ, ಮುಖ ನೋಡ್ಬೇಕಿತ್ತು ನಿನ್ನ ಎಕ್ಸ್ಪ್ರೆಷನ್.
ನಿದ್ದೆ ನಿದ್ದೆ ಬರ್ತದೆ.
ಹಾಂ, ಸೊ ಗೈಸ್ ಇಲ್ಲಿಗೆ ಈ ವ್ಲಾಗ್ನ ಎಂಡ್. ಸೌಂಡ್ ಕಡಿಮೆ ಮಾಡಪ್ಪ. ಇಷ್ಟ ಗೈಸ್ ಇವತ್ತಿನ ವ್ಲಾಗ್ ಆಗಿತ್ತು ಆ್ಯಂಡ್ ಬರ್ಡೇ ವ್ಲಾಗ್ ಇದಾಗಿತ್ತು. ಆ್ಯಂಡ್ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆಯೋ ಅವರೆಲ್ಲ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.